Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಾಚನದಲ್ಲಿ ದೇವ ಸೇಕ ಸೇವಕನಾದ ಮತ್ತು ಯಾಜಕನಾದ ಯೆಹೋಯಾದವನು ದೇವರಿಗೆ ಮತ್ತು ದೇವ ಜನರಿಗೆ ಶತ್ರುವಾಗಿದ್ದ ದುಷ್ಟಳಾಗಿದ್ದ ಅತಲ್ಯಳನ್ನು ಕೊಲ್ಲಿಸಿದ ಮತ್ತು ಯೆಹೋಶೆಬಳಿಂದ ರಕ್ಷಿಸಲ್ಪಟ್ಟ ರಾಜಪುತ್ರನಾದ ಯೆಹೋಶ ಯೆಹೋವಾಷನನ್ನು ಅರಸನಾಗಿ ಸರ್ವೇಶ್ವರನ ಆಲಯದಲ್ಲಿ ಅಭಿಷೇಕಿಸಿದ. ಪ್ರಿಯರೇ, ದೇವರಿಂದ ಪ್ರತ್ಯೇಕಿಸಲ್ಪಟ್ಟವರು ದೇವರಿಗಾಗಿ ಮಾತ್ರ ಎಂಬ ಮಾದರಿಯನ್ನು ಇಂದು ಈ ಇಬ್ಬರು ವ್ಯಕ್ತಿಗಳು, ಯಾಜಕ ಯೆಹೋಯಾದ ಮತ್ತು ಯೆಹೋಶೆಬಳಿಂದ ನಾವು ಕಲಿತುಕೊಳ್ಬೋದು. ಒಂದು ಶತ್ರು ಒಳಗೆ ಬಾರದಂತೆ ತನ್ನ ಸಿಪಾಯಿ ಸೈನ್ಯದೊಡನೆ ಒಪ್ಪಂದ ಮಾಡಿ ಸರ್ವೇಶ್ವರನ ದೇವಾಲಯವನ್ನು ಅವರು ಕಾದರು. ಈ ರೀತಿಯಲ್ಲಿ ಒಂದು ಮಾದರಿಯಾದರು. ಪ್ರಿಯರೇ, ಇಂದು ಯೇಸು ನಮಗೆ ಶುಭ ಸಂದೇಶದಲ್ಲಿ ಒಂದು ಅಳಿಯದೇ ಇರುವ ಆಸ್ತಿಯಲ್ಲಿ ನಮ್ಮ ಗಮನ ಹರಿಸಲು ಕರೆ ನೀಡ್ತಾರೆ. ಇಂದು ನಾವು ಯೇಸುವಲ್ಲಿ ವಿಶ್ವಾಸವಿಟ್ಟು ದೀಕ್ಷಾಸ್ನಾನ ಪಡೆದವರು, ದೇವರಿಗಾಗಿ ಪ್ರತ್ಯೇಕಿಸಲ್ಪಟ್ಟವರು, ದೇವರ ಮಕ್ಕಳು ಎಂದು ಹೇಳುತ್ತೇವೆ. ಆದರೆ ನಮ್ಮ ಮನಸ್ಸು ಒಂದು ಕಡೆ ಲೋಕ ಲೌಕಿಕವಾದವುಗಳಲ್ಲಿ, ಇನ್ನೊಂದು ಕಡೆ ಒಂದಿಷ್ಟು ಪ್ರಾರ್ಥನೆ, ದಾನ, ಉಪವಾಸ, ಧ್ಯಾನ, ಈ ರೀತಿ ತನ್ನಗೂ ಇಲ್ಲದೆ ಬೆಚ್ಚಗೂ ಇಲ್ಲದೆ ಜೀವಿಸುತ್ತೇವೆ. ಇದು ದೇವರಿಗೆ ಇಷ್ಟವಿಲ್ಲ. ಪ್ರಿಯರೇ, ನಾವಿಂದು ವಿಶ್ವಾಸದಲ್ಲಿ ನೆಲೆ ನಿಂತು ಜೀವಿಸಲು ದೇವರು ಕರೆ ನೀಡುತ್ತಾರೆ. ಅದಕ್ಕಾಗಿಯೇ ಇಂದಿನ ಶುಭ ಸಂದೇಶದಲ್ಲಿ ಅಳಿಯದೇ ಇರುವ ಆಸ್ತಿ, ನಿಧಿ ಸ್ವತಃ ಯೇಸು ಆಗಿದ್ದಾರೆ, ಸ್ವರ್ಗ ಸಾಮ್ರಾಜ್ಯವಾಗಿದೆ ಮತ್ತು ಇದರ ಮೇಲೆ ನಮ್ಮ ಇವರಲ್ಲಿ ಯೇಸುವಲ್ಲಿ ನಮ್ಮ ಹೃದಯ ಮನಸ್ಸು ಶೇಖರಿಸಿಡಲು, ಅದರ ಕಡೆ ಗಮನ ಕೊಡಲು ಕರೆ ನೀಡ್ತಾರೆ. ಹಾಗಾದರೆ ಹೇಗೆ ನಾವು ನಮ್ಮ ಗಮನ ಮನಸ್ಸು ಸ್ವರ್ಗೀಯ ಆಸ್ತಿ ಶೇಖರಿಡಿಸುಡ ಇಡಿಸುವುದರಲ್ಲಿ ಕೊಡುವುದು? ಇದು ಸಾಧ್ಯವೇ? ಖಂಡಿತ ಸಾಧ್ಯ. ಸಾಧ್ಯವಾಗಿರುವುದನ್ನು ಮಾತ್ರ ಯೇಸು ಇಲ್ಲಿ ನಮಗೆ ಮಾಡಲು ತಿಳಿಸುತ್ತಾರೆ. ದೇವರ ವಾಕ್ಯದ ಗ್ರಹಿಕೆ ಪ್ರಕಟಣೆಯಿಂದ ಮತ್ತು ದೇವರ ಸಾನ್ನಿಧ್ಯ ನಾವು ದಿನೇ ಅನುಭವಿಸೋದರ ಮುಖಾಂತರ ಖಂಡಿತ ಇದು ಸಾಧ್ಯ. ಎಷ್ಟು ನಾವು ದೇವರ ಸಾನ್ನಿಧ್ಯದಲ್ಲಿ ದೇವರ ವಾಕ್ಯಗಳನ್ನು ಗ್ರಹಿಸಿಕೊಳ್ತೇವೋ, ಓದುತ್ತೇವೋ, ಸಮಯ ಕಳೆಯುತ್ತೇವೋ, ಅಷ್ಟು ನಮ್ಮ ಸ್ವಭಾವದಲ್ಲಿ ನಮ್ಮ ಮನಸ್ಸು ಈ ಲೋಕದಿಂದ ಸ್ವರ್ಗದ ಕಡೆಗೆ ಮತ್ತು ಈ ಶೋಧನೆಗಳನ್ನು ಜಯಿಸಲು ನಮ್ಮಿಂದ ಸಾಧ್ಯವಾಗುತ್ತೆ. ಯಾಕಂತೇಳಿದರೆ ದೇವರ ವಾಕ್ಯ ಮತ್ತು ದೇವರ ಸಾನ್ನಿಧ್ಯ ನಮ್ಮನ್ನು ಕುಂದಿ ಹೋದಾಗ, ದುಃಖದಲ್ಲಿ, ನೋವಿನಲ್ಲಿ, ಕಷ್ಟದಲ್ಲಿ, ನಾವು ಜೀವಿಸುವಾಗ ಆ ವಾಕ್ಯಗಳು ನಮಗೆ ಸಾಂತ್ವನ ಕೊಡುತ್ತೆ, ಧೈರ್ಯ ತುಂಬುತ್ತೆ, ನಮ್ಮಲ್ಲಿ ಒಂದು ಹೊಸ ಚೈತನ್ಯ ಆ ದೇವರ ವಾಕ್ಯ ಕೊಡುವಂಥದ್ದಾಗಿದೆ. ಅದು ಎಲ್ಲ ಸಂದರ್ಭಗಳಲ್ಲೂ ದೇವರ ವಾಕ್ಯ ನಮಗೆ ಆಧಾರವಾಗಿದೆ. ಹಾಗಾದರೆ ಪವಿತ್ರಾತ್ಮರ ಸಹಾಯದಿಂದ ನಾವು ದಿನನಿತ್ಯಲೂ ಈ ದೇವರ ನುಡಿಗಳನ್ನು, ಶುಭ ಸಂದೇಶವನ್ನು ಓದಿ ಧ್ಯಾನಿಸೋಣ. ಹೀಗೆ ನಮ್ಮ ಮನಸ್ಸನ್ನು ಲೋಕದ ಕಡೆಯಿಂದ ಸ್ವರ್ಗದ ಕಡೆಗೆ, ಅಳಿಯದೆ ಉಳಿಯುವ ಆಸ್ತಿ ಕಡೆಗೆ ತಿರುಗಿಸೋಣ. ಈ ರೀತಿ ವಿಶ್ವಾಸದಲ್ಲಿ ನೆಲೆ ನಿಂತು ಪರಿಪೂರ್ಣರಾಗಲು ನಾವು ಪ್ರಯತ್ನಿಸೋಣ. ಆಮೇನ್. Praise the Lord.